2024 ಮುಗಿಯಕ್ಕೆ ಹತ್ರ ಬಂದೇ ಬಿಡ್ತು ನೋಡ್ರಿ. 2025 ಬಂದೇ ಬಿಡ್ತು. ಫ್ರೆಂಡ್ಸ್, ಒಂದು ರಿಕ್ವೆಸ್ಟ್ ನಿಮ್ಮ ಹತ್ರ. ಏನೋ ನಾನು ತಿಳಿದು ಏನೋ ತಪ್ಪು ಮಾಡಿದ್ರೆ ಹೊಟ್ಟೆಗೆ ಹಾಕೊಂಡ್ಬಿಡ್ರಿ. ಹಂಗಂತ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಅಂತೂ ಮಾಡಲ್ರಿ. 2025ಕ್ಕೂ ರೆಡಿ ಆಗ್ರಿ. ಈ ಕ್ಯಾಲೆಂಡರ್ ಚೇಂಜ್ ಆಗೋದು, ನಾನು ಯಾವತ್ತೂ ಚೇಂಜ್ ಆಗಲ್ಲ. ಸದಸ್ಯ, ನಾನು ನೀನು ಒಂದು ವಿಡಿಯೋ ಮಾಡಿದ್ದೆ ಕಣಪ್ಪ. ನೀನು ಎಲ್ಲ ಕಲರ್ಸ್ ಕನ್ನಡದಲ್ಲಿ ಬರೋ ಸೀರಿಯಲ್ ಎಲ್ಲ ಹೇಳಿದ್ದೆ. ಅವಾಗ ನೋಡು, ಅವರೆಲ್ಲ ಏನ್ ಕಮೆಂಟ್ ಮಾಡಿದ್ರು ಗೊತ್ತಾ? ನಿಮ್ಮ ಮೊಮ್ಮಗಳಿಗೆ ಎಲ್ಲ ಸೀರಿಯಲ್ಲು ಗೊತ್ತು, ಆದ್ರೆ ಸ್ಕೂಲ್ ಏನಾರ ನೆನ್ಪಿರುತ್ತಾ ಅವಳಿಗೆ ಅಂತ ಕೇಳಿದ್ದಾರೆ. ನಿಮ್ ಸ್ಕೂಲ್ ಹೆಸರೇನಪ್ಪ? ಅಲ್ಲ ಕತೆ.
Life Play School.
ನಿಮ್ ಮ್ಯಾಮ್ ಹೆಸರೇನು?
ನಮ್ಮ ಮ್ಯಾಮ್ ಹೆಸರು ರಜನಿ ಮ್ಯಾಮ್.
ಆಮೇಲೆ?
And Sajina ma'am.
Sajina ಮ್ಯಾಮ. ನಿಮ್ ಕ್ಲಾಸಲ್ಲಿ ಎಷ್ಟು ಜನ ಸ್ಟೂಡೆಂಟ್ ಇದ್ದೀರಪ್ಪ? ನಿಮ್ ನೆನ್ಪಿದ್ಯಾ ಅವ್ರ ಹೆಸರೇನಾದ್ರು? ಇದೆಯಾ? ನೆನ್ಪಿದ್ಯಾ ಮಗ್ನೆ? ಹೇಳು, ಸ್ಟೂಡೆಂಟ್ ಹೆಸರು ಹೇಳಿ, ಎಷ್ಟು ಜನ ಇದ್ದಾರೆ, ಎಷ್ಟು ಮಕ್ಳಿದಾವೆ ಅಂತ.
Rishita, Jiya, Mariam, Niharika, Mahathi, Nithya, Tara, Sanvita, Sauravi, Tejita, Arunita, Yukta, Nitesh, Lalit, Richard, Nitin, Dhruva, Yash, Tisi, Surya, Nikhit, Vishesh.
ಅಷ್ಟೇನಾ? ಹೇಳ್ಬಿಡು ಅವ್ರಿಗೆ, ಎಲ್ಲಾರ ಹೆಸರು ನಾನು ಹೇಳಿದ್ದೀನಿ ಅಂತ ಹೇಳು.
ಎಲ್ಲರಿಗೂ ಹೇಳಿದ್ದೀನಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ.
ನೋಡಿ, ನನ್ನ ಮೊಮ್ಮಗಳು ಎಷ್ಟು ಮಕ್ಳು ಹೆಸರು ಹೇಳ್ತು ಅಂತ. ನಮಗೆ ನಾಲ್ಕು ಜನ ಹೆಸರನ್ನ ನಮ್ಮ ತಲೆ ನೆನಪಿರಲ್ಲ ಕಣ್ರಿ. ಇವಾಗಿನ ಮಕ್ಕಳು ಅಷ್ಟು ಚುರುಕು. ನಮ್ಮ ಅತ್ತೆ 4 ಅಂದ್ರೆ ನಮ್ಮ ಅತ್ತೆ ಮಗನ್ಗೆ 8 ಅಂತೀನಿ. ಮದುವೆ ಆದ್ಮೇಲೆ ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗ್ ಆಗ್ಬೇಕಂದ್ರೆ ಈರುಳ್ಳಿ ಬಿಟ್ಟು ಬೇರೆ ಯಾರು ನಮ್ಮನ್ನು ಅಳಿಸಿರಬಾರ್ದು, ಅಷ್ಟು ಸ್ಟ್ರಾಂಗ್ ಆಗ್ಬೇಕು. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಇದು ನಮ್ಮ ಅಕ್ಕ ತಂಗಿಯರಿಗೆ ಮಾತ್ರ ಹೇಳ್ತಿದ್ದೀನಿ. ನಮ್ಮ ಅಣ್ಣ ತಮ್ಮದಿರಿಗೆ ಏನೂ ಇಲ್ಲ, ಬೈಸ್ಕೊಂಡಷ್ಟೇ ಕೆಲಸ ನಿಮಗೆ.
ಅದ್ಯಾಕತ್ತೆ ಎಲ್ಲ ಬ್ಲೌಸ್ ಪೀಸ್ ಎತ್ಕೊಂಡು ಹಂಗೆ ನೋಡ್ತಾ ಇದ್ದೀರಲ್ಲ?
ಅಯ್ಯೋ, ಈ ಸೀರೆಗೆ ಬ್ಲೌಸ್ ಇರಲಿಲ್ಲ, ಅದಕ್ಕೆ ಯಾವ್ದಾರ ಮ್ಯಾಚ್ ಆಗುತ್ತೇನಂತ ನೋಡ್ತೀನಿ. ಒಂದು ಮ್ಯಾಚೇ ಆಗ್ತಾ ಇಲ್ಲ. ಕೊಡೋರ್ ಕೊಡ್ತಾರೆ ಕಣಮ್ಮ, ಅರ್ಶಿನ ಕುಂಕುಮ ಕಾರ್ದು ಅರ್ಶಿನ ಕುಂಕುಮ ಕೊಡೋರ್ ಕೊಡ್ತಾರೆ. ನಿಮ್ಮ ಹತ್ರ ಯಾವ ಸೀರೆ ಐತೆ, ಯಾವ ಕಲರ್ ಬ್ಲೌಸ್ ಪೀಸ್ ಕೊಡ್ಲಿ ಅಂತ ಕೇಳ್ತಾನೆ ಕೊಡಬೇಕು. ಯಾವ್ದೋ ಒಂದು ಕೊಟ್ಟು ಬಿಡ್ತಾರೆ.
ಅದ್ಯಾಕೆ ಮೆಜರ್ಮೆಂಟ್ ಮಾಡಿ ಚೆನ್ನಾಗಿರೋ ಬ್ಲೌಸ್ ಪೀಸ್ ಹೊಲ್ಸೆ ಕೊಟ್ಬಿಡ್ತಾರೆ ಬಿಡಿ ಅತ್ತೆ.
ಅಂತ.